ನಮ್ಮ ಲೈಫ್ಲಿ ಯಾವಾಗಲೂ ಕಾನ್ಫಿಡೆಂಟ್ ಆಗಿರಬೇಕು. ಏನು ಅದು, it's not a big thing, it's an election. Yes, we have to face it, we will face it ಅಷ್ಟೇ. ಯಾಕಂದರೆ ಮನುಷ್ಯ ಬದುಕಿರೋದೇ ಭರವಸೆ ಮೇಲೆ. ಎಲ್ಲರಿಗೂ ಅಷ್ಟೇ ಭರವಸೆಗಳು ಬೇಕು, ನಾನು ಗೆಲ್ತೀನಿ ಅನ್ನೋ ನಂಬಿಕೆ ಬೇಕು, ಆಮೇಲೆ ಅವ್ನು ಮನುಷ್ಯ ಆಗೋದು. ಇವಾಗ ಎಲ್ಲ ಮಾಡ್ಬೇಕಾದ್ರೆ ಎಲ್ಲರೂ ಗೆಲ್ತೀವಿ ಅಂತಲೇ ಹೋಗೋದಲ್ವಾ? ಇವಾಗ ರೇಸ್ ಹೋಗ್ತಾರೆ, ಎಷ್ಟು ಜನ ಅವರೆಲ್ಲ ಸೋಲ್ತೀನಿ ಅಂತ ಹೋಗ್ತಾರೆ, ಇಲ್ಲ ಅಲ್ವಾ? ಗೆಲ್ತೀನಿ ಅಂತಲೇ ಹೋಗೋದು. ಯಾರಾದ್ರೆ ಏನಮ್ಮ, ಆ ಕಾಲದಲ್ಲಿ ಯಾರು ಬಂದರೆ ಏನು, ಟಕ್ಕಂತ ಒಬ್ರು ಸ್ಟ್ರೈಕ್ ಆಗ್ತಾರೆ, ಯಾರು ಗೊತ್ತು? ಎಲ್ಲರೂ ಬಂದು ಎಲ್ಲ ಪೊಲಿಟಿಷಿಯನ್ಸ್ ಹಂಗೇನೆ. ಫಸ್ಟ್ ಟೈಮ್ ಬರ್ಬೇಕು ಎಲ್ರಿಗೂ ಹಂಗೆ ತಾನೆ, ಎರಡನೇ ಸತಿ ಬರ್ಬೇಕಾದ್ರೆ ಹಂಗೆ ತಾನೆ. ಎಲ್ಲರೂ ಎದ್ದ ತಕ್ಷಣ ಸ್ಟಾರ್ ಆಗೋಕ್ಕಾಗಲ್ಲಮ್ಮ. You have to face slow by slow ಆಗುತ್ತೆ. ನಾವು ವಿನ್ ಮಾಡ್ತೀವಿ ಅಂತ ಒಂದು ಭರವಸೆ ಇಟ್ಕೊಂಡು ಹೋಗ್ಬೇಕು. ಅದು ಇವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡುತ್ತೆ, ಅವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡುತ್ತೆ ಅಂತ. ಲಾಸ್ಟ್ ಟೈಮ್ ಪ್ರೀತಿಯಿಂದ ಎಲ್ಲರೂ ಬಂದರು. ಈ ಸತಿ ಗೀತಾ ಹೇಳ್ದಂಗೆ ಶೆಕೆ ಜಾಸ್ತಿ ಇದೆ, ಪಾಪ ಅವ್ರ ಅವ್ರದ್ದು ಒತ್ತಡ ಹೆಂಗಿದೆಯೋ, ನಾ ಶಿವಣ್ಣ ಫೋರ್ಸ್ಗೋಸ್ಕರ ಬಂದ್ಬಿಡ್ಬೋದು ಪಾಪ. ಅವ್ರ ಮನ್ಸಿಗೆ ಹಂಗೆ ಅನ್ಕೊಂಡು ಬಂದ್ಬಿಟ್ರೆ ಕಷ್ಟ ಅಲ್ವಾ? ಅವ್ರ ಮನ್ಸಿಗೆ ಆ ನೋವು ಕೊಡೋದು ಬೇಡ ಅಂತ ಅಷ್ಟೇ.